ಅಂದರೆ ಇಲ್ಲಿ ಆರುನೂರು ರೂಪಾಯಿ ಕೊಟ್ಟರೆ ಸಾವಿರ ರೂಪಾಯಿ ಕೊಡ್ತಾರೆ ಅವರು. ನಾನು ಮೂರು ಸಾವಿರ ಕೊಟ್ಟೆ, ಮೂರು ಸಾವಿರ ಎಂಟುನೂರು ರೂಪಾಯಿ ಕೊಟ್ಟರು. ಎಲ್ಲ ಬಾರ್ಡ್ರಲ್ಲೂ ಐನೂರು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಲೇಬೇಕಂತೆ ಗುರು. ತಿರ್ಗಾ ಫೈನಲಲ್ಲಿ ಇಲ್ಲಿ ಕಾಟ ಮಾಡ್ಸೋಕೆ ನಿಲ್ಸೋರೆ, ಕಾಟ ಮಾಡಿಸ್ಕೊಂಡು ಹೋಗ್ಬೇಕಂತೆ, ನೇಪಾಳಿ ಕಾಟ.
ಏನು ಹೊಡಿತಾರೆ?
ಇವರು ರೋಡ್ ನೋಡಿ ಯಾವ ಥರ ಐತೆ. ಸಿಕ್ಸ್ ವೀಲ್ ಅಂತೂ ಇಲ್ಲಿ ಗಾಡಿನೇ ಓಡ್ಸೋಕ್ಕಾಗಲ್ಲ. ನೋಡಿ ಯಾವ್ದೋ ಗಾಡಿ ಬೇರೆ ಕೆಟ್ಟಿಂತ ಎರಡು. ಇಲ್ಲಿ ಒಂದು ಹೋಟ್ಲೂ ಚೆನ್ನಾಗಿಲ್ಲ ಗುರು ಹೇಳ್ಕೊಳಕ್ಕೆ. ನಮ್ಮ ಕನ್ನಡ ಏನಪ್ಪ ಅಂದರೆ ಎಣ್ಣೆನೂ ಸಿಗುತ್ತೆ ನೋಡಿ, ಕುಡಿಯೋ ಎಣ್ಣೆ. ಅವರು ಮಾವ ಎಲ್ಲೆಲ್ಲೋ ಮನೆ ಕಟ್ಕೊಂಡವ್ರೆ ಗುರು. ಈಗ ಹೊರಟಿದ್ದೀವಿ. ಇದೇನಪ್ಪ ಅಂತಂದರೆ ಪೊಲೀಸವ್ರಿಗೆಲ್ಲ ಅದು ಇದು ಏನನ್ನ ಕೊಟ್ಕೊಂಡು ಹೋಗ್ಬೇಕಂತೆ. ಅದು ಇವರ ಗೈಡೇ ಕೊಡ್ತಾರೆ. ಎಲ್ಲ ಕೊಟ್ಟಾದ್ಮೇಲೆ ಲಾಸ್ಟಲ್ಲಿ ನಮಗೆ ಇದು ಮಾಡ್ತಾರೆ, ಲೆಕ್ಕ ಹಾಕ್ತಾರೆ ಗುರು. ಇದು ನೋಟ್ಗಳು, ಇದು ಸಾವಿರ ರೂಪಾಯಿ ಇದು. ಅಂದರೆ ಇಲ್ಲಿ ಆರುನೂರು ರೂಪಾಯಿ ಕೊಟ್ಟರೆ ಸಾವಿರ ರೂಪಾಯಿ ಕೊಡ್ತಾರೆ ಅವರು. ನಾನು ಮೂರು ಸಾವಿರ ಕೊಟ್ಟೆ, ಮೂರು ಸಾವಿರ ಎಂಟುನೂರು ರೂಪಾಯಿ ಕೊಟ್ಟರು.
ಚೇಂಜ್ ಇಸ್ಕೊಂಬೋದು
ನಾನ್ನೂರು ರೂಪಾಯಿ ತಗೊಂಡ ಇದಕ್ಕೆ ಸಿಮ್ಗೆ.
ತಳಿ. ಇದೆಷ್ಟು? ಇದು ನೂರು ರೂಪಾಯಿ. ಇದು ಇದು ನೂರು, ಇದು ಐನೂರು, ಹತ್ತು ಸಾವಿರ.
ಅದು ನೂರು ರೂಪಾಯಿ ಐನೂರು.
ಐವತ್ತು ರೂಪಾಯಿನ ಇಸ್ಕೊಂಬೇಕು ತಾನೆ?
ಇಲ್ಲ ಯಾವ ಚೈನ್ ಕೊಟ್ಟನಪ್ಪ, ನನಗೇನು ತಲೆ ಬುಡ ಅರ್ಥ ಆಯ್ತಲ್ಲ ಇದರಲ್ಲಿ.
ನೂರು ನೂರು ಇದು. ತಡಿ ತಡಿ.
ಹಾಂ, ತಲೆ ಬುಡ ಅರ್ಥ ಆಯ್ತಲ್ಲ ಇವರು. ಇವಾಗ ಕರ್ಕೊಂಡು ಹೋಯ್ತವ್ರೆ. ಇವ್ರು ಎಲ್ಲಿಂದ ತನಕ ಬರ್ತಾರೆ ಅಂತ ಗೊತ್ತಿಲ್ಲ.
ठीक है।
ಏನೋ ಜೊತೆಲಿ ಒಂದು ಏಳು ಎಂಟು ಗಾಡಿ ಬರ್ತವೆ ಅಂತಂದ್ರು. ನೋಡೋಣ ಬನ್ನಿ. ನಮ್ಮ ದೇವರಣ್ಣ ತಲೆ ಬುಡ ಅಂತ ಅರ್ಥ ಆಯ್ತಲ್ಲ ಕರೆನ್ಸಿ ಬಗ್ಗೆ.
तुम काठमांडू काठमांडू नहीं रहा है क्या?
हाँ
साथ में काठमांडू तक आता है क्या?
हाँ, काठमांडू तक जाएंगे ना तभी तो।
पचास वाला है तो दे दो
देना देना, एक एक चीज रुकना भाई।
ಹಾಂ ಗುರು, ಇವರು ಬರ್ತಾರ ನನ್ನ ಜೊತೆ. ಹೆಂಗೆ ಈಗ ಸ್ವಲ್ಪ ನೆಮ್ಮದಿ ಆಯಿತು.
आई भी मत डालना।
ಮತ್ತು I beam ಎಲ್ಲೆಲ್ಲ ಹಾಕಂಗೆ ಇಲ್ವಂತ ಇಲ್ಲಿ ಗುರು. ಒಟ್ಟಿನಲ್ಲಿ ನೇಪಾಳ ಬಾರ್ಡ್ರ್ ಬಿಟ್ಟು ಕಟ್ಕೊಂಡು ಹೋಗತಕ ಅದು ಎಷ್ಟು ಬಾರ್ಡ್ರ್ ಸಿಗ್ತವೆ ಎಲ್ಲ ಬಾರ್ಡ್ರಲ್ಲೂ ಐನೂರು ಐವತ್ತು ರೂಪಾಯಿ ನೂರು ರೂಪಾಯಿ ಕೊಡಲೇಬೇಕಂತೆ ಗುರು. ಇಲ್ಲೇ ಹಾಲ್ಟ್ ಮಾಡ್ಸೋಣ ಗಾಡಿನ, ಯಾಕಪ್ಪ ಅಂದರೆ ಏನೋ ಚೆಕ್ಕಿಂಗ್ ಐತೆ ಅಂತ ಮುಂದೆಗಡೆ, ಅದಕ್ಕೋಸ್ಕರ ಗುರು. ತಿರ್ಗಾ ಫೈನಲಲ್ಲಿ ಇಲ್ಲಿ ಕಾಟ ಮಾಡ್ಸೋಕೆ ನಿಲ್ಸೋರೆ, ಕಾಟ ಮಾಡಿಸ್ಕೊಂಡು ಹೋಗ್ಬೇಕಂತೆ, ನೇಪಾಳಿ ಕಾಟ. ಇದು ನೇಪಾಳಿ ಪೇಮೆಂಟು. ಏನೇನೋ ಗುರು, ತೇರನೆ ತಲೆ ಬುಡ ಅರ್ಥ ಆಯ್ತಲ್ಲ. ಏನೋ ಬಂದಂಗೆ ವಿಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ. ಏನು ನಮ್ಗೇನು ಯಾರು ಹೇಳ್ಕೊಟ್ಟಿಲ್ಲ ಹಂಗೆ ಹಿಂಗೆ ಅಂತ ಗುರು. ಇವಾಗ ಘಾಟ್ ರೋಡ್ ಎಂಟ್ರಿ ಆಗಿದ್ದೀವಿ. ಇನ್ನು ಇನ್ನೂರೈವತ್ತು ಕಿಲೋಮೀಟ್ರ್ ಇದೇ ಥರ ಅಂತೆ ರೋಡ್ಗಳಿರೋದು.
ಘಾಟ್ ಕಣ ಇದು.
ಒಂದು ಮೂವತ್ತು ಕಿಲೋಮೀಟ್ರ್ ರೋಡ್ ಚೆನ್ನಾಗೈತೆ, ಮೂವತ್ತು ಕಿಲೋಮೀಟ್ರ್ ರೋಡ್ ಚೆನ್ನಾಗಿಲ್ಲ ಅಂತಂದರು. ನೋಡಿ ಆ ಥರ ಐತೆ. ಎಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ, ಸಿಮೆಂಟ್ ರೋಡೆಲ್ಲ ಮಾಡಿ ಮಾಡಿ. ನೋಡಿ ಎಲ್ಲ ಅರ್ಧ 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 ಬರ್ಧ ಕೆಲಸಗಳು. ಮಳೆ ಬಂದರೆ ಕೆಲಸ ಮಾಡೋಲ್ವಂತೆ. ನೋಡಿ ಯಾವ ಥರ ಐತೆ ರೋಡು.
अगर सोनौली में टाइम मिलेगा, सोनौली में टाइम मिलेगा तो घुमा देंगे तुमको अच्छा अच्छा लोकेशन पे। वीडियो वीडियो बना लेना अपना यूट्यूब में डालने के लिए, सोनौली का, नेपाल बॉर्डर का, ठीक है।
ಒಂದೊಂದು ಕಡೆ ಅಂತೂ ಸಿಕ್ಕಾಪಟ್ಟೆ ಅಪ್ಪುಗಳು, ಎಕ್ಸ್ಟ್ರಾ ಹಾಕಿದ್ರು ಗಾಡಿಗಳು ಹತ್ತಲ್ಲ, ಆ ಥರ ಅಪ್ಪುಗಳು ನೋಡಿ.
थोड़ा थोड़ा करना बस।
ನಮ್ಮ ಪ್ರತಾಪಣ್ಣನೇ ಗಾಡಿ ಓಡಿಸ್ತಾ ಇರೋದು. ನಾವು ಹಿಂದೆ ಮಲ್ಕೊಂಡಿದ್ದೀವಿ. ಈಗ ನೋಡಿ, ಒಂದು ಗಾಡಿ ಹೋದ್ರೆ ಒಂದು ಗಾಡಿ ಪಾಸ್ ಆಗಲ್ಲ, ಆ ಥರ ಐತೆ. ಮಳೆ ಬಂದರೆ ಮಾತ್ರ ಸಿಕ್ಕಾಪಟ್ಟೆ ಹಿಂಸೆ ಈ ರೋಡ್ಗಳಲ್ಲಿ. ನೋಡಿ
ಏನು ಹೊಡಿತಾವ್ರೆ?
ಇವರು ರೋಡ್ ನೋಡಿ ಯಾವ ಥರ ಐತೆ. ಸಿಕ್ಸ್ ವೀಲ್ ಅಂತೂ ಇಲ್ಲಿ ಗಾಡಿನೇ ಓಡ್ಸೋಕ್ಕಾಗಲ್ಲ. ಏನಿದ್ರು ಟೆನ್ ವೀಲು ಟ್ವೆಲ್ ವೀಲು ಬಸ್ಗಳು ಆರಾಮಾಗಿ ಹೋಯ್ತವೆ. ಮಳೆ ಟೈಮಲ್ಲಿ ರೋಡ್ ರೆಡಿ ಮಾಡಲ್ಲ ಅಂತ ಇಲ್ಲಿ ಎಲ್ಲ ರೋಡ್ ಕೆಲಸ ಮಾಡ್ತಾರೆ. ಹಿಂದೆ ಘಾಟಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮಲಿಕಣ ಅಂತ ಅದೇ ಮಲಿಕಣಕ್ಕಾಗಲಿಲ್ಲ, ನಿದ್ದೆ ಬರಲಿಲ್ಲ. ಒಟ್ಟಿನಲ್ಲಿ ಈ ಟ್ರಿಪ್ಪಲ್ಲಿ ತೋರ್ಸೋಕ್ಕಾಗಲ್ಲ. ಬರೋ ಬರ್ಬೇಕಾದ್ರೆ ಕ್ಲೀನಾಗಿ ತೋರಿಸ್ತೀನಿ.
ಇನ್ನೊಂದು ಟ್ರಿಪ್ ಇನ್ನೊಂದು ಟ್ರಿಪ್ ಬರ್ತೀವಿ.
ಇನ್ನೊಂದು ಟ್ರಿಪ್ ಅಂತೂ ದೇವರಾಣೆ ಬರಲ್ಲ ನಾನಂತೂ. ರಿಟರ್ನ್ ಬರ್ಬೇಕಾದ್ರೆ ಬೆಳಗ್ಗೆ ಹೊತ್ತು ಬರ್ತೀವಲ್ಲ, ಅವಾಗ ತೋರಿಸ್ತೀನಿ ಹೆಂಗೆ ಹೆಂಗೆ ಅಂತ.
ಚಳಿ ಆಗ್ತದಂತೆ.
ನೋಡಿ ಎಲ್ಲ ರೋಡ್ ಕೆಲಸ ಮಾಡ್ತಾರಲ್ಲ, ಮಾಡ್ತಾರೆ.
ಇನ್ನೊಂದು ಘಾಟ್ ಹತ್ತಬೇಕಲ್ಲ.
ಅದು ಹೆಂಗೆ ಓಡಿಸೋರು ಗಾಡಿಗಳಪ್ಪ ಇವರು. ಅಲ್ಲ ಮಳೆ ಟೈಮಲ್ಲಂತೂ ರೋಡ್ ಕೆಲಸ ಅಂತ ಮಾಡಲ್ಲ ಅಂತಿಲ್ಲಿ. ನಮ್ಮ ಗೈನ ಮಲಗಿಸಿದ್ದೀವಿ ಮಲಿಕಲ್ಲಿ ಅಂತ. ಇನ್ನೂರೈವತ್ತು ಕಿಲೋಮೀಟ್ರು ಡೌನು, ಇನ್ನೂರು ಇನ್ನೂರೈವತ್ತು ಕಿಲೋಮೀಟ್ರ್ ಅಪ್ಪು ಅಲ್ಲ
ಇರೋದೇ ಇನ್ನೂರೈವತ್ತು.
ನೋಡಿ. ನಾವೆಲ್ಲ ಮಂಗ್ಳೂರು ಹೋಗಲ್ಲ, ಮಂಗ್ಳೂರ್ಗೆ ಹೋಗೋದು ಬೇಡ ಅಂತೀನಿ. ಮಂಗ್ಳೂರ್ಗಿಂತ ಚೆನ್ನಾಗಿವೆ ಘಾಟ್ಗಳು. ನೋಡಿ ಮಳೆ ಬಂದ್ರೆ ಎಲ್ಲ ಕುಸ್ತೋತೈತೆ ಗುರು. ಗುರು ಇವಾಗ ನಾವು ಬಂದು ಘಾಟ್ ಇಳಿಸ್ತಾ ಇದ್ದೀವಿ. ಘಾಟು ಅವಲ್ಲೇ ಹತ್ತಿಸ್ಕೊಂಡ್ ಬಂದ್ರು ಅಣ್ಣವರು. ನೋಡಿ ಎಲ್ಲ ಮಳೆ ಬಂದ್ರೆ ಮಾತ್ರ ಗಾಡಿ ಓಡಾಡೋದೇ ಹಿಂಸೆ. ಏನಿದ್ರು ಎಲ್ಲ ಬೆಳಗ್ಗೆ ಹೊತ್ತು ಅಷ್ಟೇ ವ್ಯೂ ಪಾಯಿಂಟು, ರಾತ್ರಿ ಹೊತ್ತು ಏನೂ ಕಾಣಿಸಲ್ಲ. ಅಲ್ಲಲ್ಲಿ ಒಂದು ಐದಾರು ಗಾಡಿಗಳು ಕೆಟ್ಟ ನಿಂತಿದ್ವು. ಏನೇ ಸಿಮೆಂಟ್ ಹಾಕಿದ್ರು ಇರಲ್ಲ ಗುರು. ನೋಡಿ ಯಾವ್ದೋ ಗಾಡಿ ಬೇರೆ ಕೆಟ್ಟ ನಿಂತ ಎರಡು. ಈ ಥರ ಆದರೆ ಹೆಂಗೆ ಇಲ್ಲಿ ಗಾಡಿಯನ್ನು ರೆಡಿ ಮಾಡೋಕೆ ಯಾರು ಬರಲ್ಲ ಗುರು. ಈಗ ಹನ್ನೆರಡು ಮೂವತ್ತೆಂಟು ಊಟ ಮಾಡೋಣ ಅಂತ ನಿಲ್ಸಿದ್ದೀವಿ. ಇಲ್ಲಿ ಒಂದು ಹೋಟ್ಲೂ ಚೆನ್ನಾಗಿಲ್ಲ ಗುರು ಹೇಳ್ಕೊಳಕ್ಕೆ. ನಮ್ಮ ಕನ್ನಡ ಮಾಮೂಲಿ ನಮ್ಮ ಇಂಡಿಯಾದಲ್ಲಿ ಸಿಗೋ ಡಾಬಾಗಳು ಥರ ಇಲ್ಲಿ ಸಿಗಲ್ಲ ಡಾಬಾಗಳು. ನೋಡಿ ಎಲ್ಲ ಇದೇ ಥರ ಹೋಟ್ಲುಗಳು. ಏನು ಸಿಗುತ್ತಾ ಟೀ ಗೀ ಕುಡ್ಕೊಂಡು ಹೊರಡ್ಬೇಕು ಅಷ್ಟೇ. ನೀನು ಕಟ್ಕೊಂಡು ಬಾರ್ಡ್ರಲ್ಲಿ ಅಷ್ಟೇ ಕ್ಲೀನಾಗಿ ಊಟ ಸಿಗೋದು.
ಗುರು ಇಲ್ಲಿ ಊಟ ಸೆಟ್ ಆಗಲ್ಲ ಅಂತೇಳಿ ಮ್ಯಾಗಿ ತಿನ್ನೋಣ ಅಂತಂದು ಮ್ಯಾಗಿ ಹೇಳಿದ್ದೀವಿ, ಗಾಡಿಯಲ್ಲಿ ನಿಲ್ಸಿದ್ದೀವಿ. ಏನಪ್ಪ ಅಂದರೆ ಎಣ್ಣೆ ಸಿಗುತ್ತೆ ನೋಡಿ, ಕುಡಿಯೋ ಎಣ್ಣೆ.
वहाँ सौ लगने लगा।
ನಾವು ಮ್ಯಾಗಿ ಹೇಳಿದ್ದೀವಿ, ಮ್ಯಾಗಿ.
टोपी पड़ जाएगा तो ले लेना।
ಗುರು ಈಗ ಊಟ ಮಾಡೋದಾಯ್ತು. ದುಡ್ಡು ಎಷ್ಟಾಯ್ತಪ್ಪ ಅಂದರೆ ನಾನ್ನೂರ ಐದು ರೂಪಾಯಿ. ಅಲ್ಲ ಇಲ್ಲಿ ನೇಪಾಳಿಲಿ, ನಮ್ಮ ಇಂಡಿಯಾದಲ್ಲಿ ಹೇಳ್ಬೇಕು ಅಂದರೆ ಇನ್ನೂರೈವತ್ತು ರೂಪಾಯಿ ಅಷ್ಟೇ ಆಗಿರೋದು. ಇನ್ನು ಕಲಿಯೋದು ಭಾರಿ ಆಯ್ತು ನಮಗಂತೂ. ಗುರು ಇವಾಗ ನಮ್ಮ ಪ್ರತಾಪ್ ಅಣ್ಣನ ಡ್ಯೂಟಿ ಮುಗೀತು. ಐವತ್ತು ಕಿಲೋಮೀಟ್ರ್ ಬಂದೈತೆ ಅಷ್ಟೇ. ಐವತ್ತು ಕಿಲೋಮೀಟ್ರಿಗೇನೆ ಕರೆಕ್ಟಾಗಿ ಮೂರು ಅವರ್ ಮಾಡಿದ್ವಿ ಗುರು ಬರೋಕ್ಕೆ. ಹಂಗೈತೆ ರೋಡಿದು. ಈಗ ನಮ್ಮ ಜರ್ನಿ ನಾವೊಂದು ಮೂವತ್ತು ನಲ್ವತ್ತು ಓಡಿಸ್ಬಿಟ್ಟು ಕೊಡೋದು. ನೋಡಿ ಇಲ್ಲಿ ಎಲ್ಲ ಕಡೆನೂ ಕಾಟ ಮಾಡಿಸ್ಕೊಂಡೆ ಹೋಗ್ಬೇಕಂತೆ, ಅದು ಏನೋ ರೂಲ್ಸ್ ಅಂತ ಈ ಕಡೆ. ನೋಡಿ ಶ್ರೀನಗರಲ್ಲೂ ಹಂಗೇನೆ ಟೋಲ್ಗಳಲ್ಲಿ ಕಾಟ ಇರ್ತವೆ, ಇಲ್ಲಿ ರೋಡ್ಗಳಲ್ಲಿ ಕಾಟ ಇರ್ತವೆ. ಇಲ್ಲಿ ಟೋಲ್ಗಳಿಲ್ಲ, ಕಾಟಗಳು ಅಷ್ಟೇ ವ್ಯತ್ಯಾಸ. ಓ ಇವಾಗ ಎದ್ದೆ ವೆದರ್ ನೋಡಿ ಯಾವ ಥರ ಐತೆ. ಹಾಂ ನೋಡುಗರು ಬೆಟ್ಟನ ಹೆಂಗೆ ಇದ್ ಮಾಡ್ಬಿಡೋ ನೋಡಿ, ಎಲ್ಲ ಕಿತ್ತಿ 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 ಹೆಂಗ್ ಮಾಡವ್ರೆ ಬೆಟ್ಟನ ನೋಡಿ. ನೋಡಕ್ ಒಂಥರ ಸಖತ್ತಾಗೈತೆ.
ಅವರು ಮಾಮ ಎಲ್ಲೆಲ್ಲೋ ಮನೆ ಕಟ್ಕೊಂಡವ್ರೆ ನೋಡಿ. ಮತ್ತೆ ನಾವು ಅಲ್ಲಿಗೆ ಹೋಗ್ಬೇಕು ಅನ್ಕೊಂತೀವಿ. ಇಲ್ಲಿಗೆ ಎಲ್ಲ ಇಳಿದ್ಬಿಟ್ಟು ಅಲ್ಲಿಗೆ ಹೋಗ್ಬೇಕು. ನೋಡು, ಅಲ್ಲೂ ಮನೆಗಳು ಟಾಪಲ್ಲಿ. ಕಡೆ ತೋರಿಸ್ತೀನಿ. ಮನೆಗಳು ಅಡ್ಡ ಬಂದ್ಬಿಟ್ರೆ ಎಲ್ಲ ತೋರಿಸ್ತಿದ್ದೆ. ಹಾಂ, ಅವರು ಒಳ್ಳೆ ಗಿಡಗಳು ಬೆಳೆದವ್ರೆ, ಗಿಡಗಳು ತೋಟ ಮಾಡ್ಕೊಂಡವ್ರೆ ಬೆಟ್ಟದ ಹತ್ರನೇ ನೋಡಿ. ಯಾಕ ಮೊಬೈಲ್ ಕಲರೇ ಚೇಂಜ್ ಆಗೋಯ್ತಲ್ಲ. ಈಗ ತಣ್ಣಗಾದೈತೆ ಜೀವ ನೋಡಿ, ತಣ್ಣಗೈತೆ ವೆದರು. ಬ್ರಿಡ್ಜು ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ರೆ ರಿವರ್ ಸೈಡ್ ಸ್ಪ್ರಿಂಗ್ಸ್, ಒಳ್ಳೆ ರಿವರ್ಸು, ಒಳ್ಳೆ ಸ್ಪ್ರಿಂಗು. ಹಾ.